ಆ ಮನೆ ತಾವ ನೀರು ಜಾಸ್ತಿ ಆಗ್ತಾವೆ, ಈ ಮನೆ ತಾವ ನೀರು ಜಾಸ್ತಿ ಅಂತ ಮೆಂಬರ್ಗಳಕ್ಕ
ನಾವೇ ಎಲ್ಲರಿಗೂ ನಲ್ಲಿ ಹಾಕಿ ಅಂತ ಸಪ್ರೇಟ್ ಆಗಿ ಮನೆ
ಬಿಟ್ಬಿಟ್ಟು ಒಂದು ವಾರದಾಗ ಹಾಕೊಂಡಿರೋರ್ ಮೇಲೆ ಯಾಕೆ ಕಂಪ್ಲೇಂಟ್ ಮಾಡ್ತಾವ್ರೆ?
ಪೈಪ್ ಲೈನ್ ಚೆಕ್ ಮಾಡ್ಕೊಂಡು ಎಲ್ಲೆಲ್ಲಿ ಒಳಗೆ ಆಯ್ತೋ ಎಲ್ಲ ಡಿಸ್ಕನೆಕ್ಟ್ ಮಾಡಿ.
ನಾನು ಹೇಳ್ತಾ ಇದ್ದೀನಿ.
ನನ್ ತೊಂದರೆ ಕೊಡಿಲ್ಲ ನಾ ಇದುವರೆಗೂ. ಏನೋ ನಾನು ಯಾರಿಗನ
GA ಪೈಪಲ್ಲಿ ನಲ್ಲಿ ಅಳವಡಿಸ್ಬೇಕು ಅಂತ ಸರ್ಕಾರದ್ದು ತೀರ್ಮಾನ ಇದೆ. ನಮ್ಮ ಸೆಂಟ್ರಲ್ ಮೋದಿಯವರದ್ದು ಪ್ರತಿ ಮನೆಗೆ ನೀರು ಕೊಡಬೇಕು, ಪ್ರತಿ ಮನೆಗೆ ನಲ್ಲಿ ಕೊಡಬೇಕು ಅಂತ.
ಗ್ರಾಮಗಳು ಅಭಿವೃದ್ಧಿ ಆಗದ ಹೊರತು ದೇಶ ಅಭಿವೃದ್ಧಿ ಆಗದು ಎನ್ನುವಂತಹ ಗಾಂಧೀಜಿರವರ ಗ್ರಾಮ ಸ್ವರಾಜ್ಯದ ಕನಸು ಗ್ರಾಮ ಪಂಚಾಯಿತಿಗಳ ಮೂಲಕ ಅದು ಜಾರಿಗೆ ಬಂತು. 2020ರ ಡಿಸೆಂಬರ್ನಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ನಡೆಯಿತು. ಆ ನಂತರ ಅಧ್ಯಕ್ಷರುಗಳು ಆಯ್ಕೆಯಾದರು. ಎಲ್ಲ ಅಧ್ಯಕ್ಷರುಗಳು ಕೂಡ ಅಧಿಕಾರವನ್ನು ಕೂಡ ಸ್ವೀಕರಿಸಿದರು. ಆ ನಂತರ ಆದಂತಹ ಈ ಕೋವಿಡ್ ಮಹಾಮಾರಿಯಿಂದಾಗಿ ಎಲ್ಲೂ ಕೂಡ ಗ್ರಾಮ ಸಭೆಗಳು ಸರಿಯಾಗಿ ನಡೀಲಿಲ್ಲ. ಕೆಲವು ಕಡೆ ಗ್ರಾಮ ಸಭೆಗಳೇ ಆಯೋಜನೆ ಆಗಲಿಲ್ಲ. ಇದೀಗ ಎಲ್ಲೆಡೆಯೂ ಕೂಡ ಗ್ರಾಮ ಸಭೆಗಳನ್ನು ಆಯೋಜಿಸಲಾಗುತ್ತಿದೆ. ಅದಕ್ಕೂ ಪೂರ್ವಭಾವಿಯಾಗಿ ವಾರ್ಡ್ವಾರು ಸಮೀಕ್ಷೆಗಳನ್ನು ನಡೆಸಿ, ವಾರ್ಡ್ವಾರು ಸಮಸ್ಯೆಗಳನ್ನು ಆಲಿಸಿ, ಆ ಮೂಲಕ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಕೊಳ್ಳುವಂತಹ ಎಲ್ಲ ರೀತಿಯಾದಂತಹ ಸಭೆಗಳು ನಡೆಯುತ್ತಿವೆ. ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ದಿನ್ನೂರು ರಾಜುರವರು ಪ್ರತಿ ವಾರ್ಡ್ಗೂ ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರೆ. ಅಲ್ಲಿನ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಯಾವ ರೀತಿಯಾದಂತಹ ಕಾಮಗಾರಿಗಳು ಕೂಡ ನಡೆಯುತ್ತಿವೆ ಎನ್ನುವಂಥದ್ದನ್ನು ಕೂಡ ವೀಕ್ಷಣೆ ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿಯ ದಿನ್ನೂರಿನಲ್ಲಿ ಅಲ್ಲಿ ಊರಿನ ಮಧ್ಯಭಾಗದಲ್ಲಿಯೇ ಅನಧಿಕೃತವಾಗಿ ಗುಡಿಸಲುಗಳನ್ನು ಹಾಕೊಳ್ಳಲಾಗಿದೆ. ಅವುಗಳನ್ನ ಕೆಲವರು ಹಣದ ಆಸೆಗಾಗಿ ಬಾಡಿಗೆಗಳಿಗೂ ಕೂಡ ನೀಡಿದ್ದಾರೆ. ಇದರಿಂದಾಗಿ ಈ ಒಂದು 10ಕ್ಕೂ ಹೆಚ್ಚು ಗುಡಿಸಲುಗಳಿಂದಾಗಿ ಬಯಲು ಶೌಚಾಲಯ ನಿರ್ಮಾಣ ಆಗೋಗಿದೆ. ಸಮಸ್ಯೆನ ಹೆಚ್ಚು ಮಾಡ್ತಾ ಇದೆ. ಆ ಒಂದು ಸ್ಥಳಕ್ಕೆ ಭೇಟಿಯನ್ನ ನೀಡಿದಂತ ದಿನ್ನೂರು ರಾಜುರವರು ತನ್ನ ಹಣದಿಂದಲೇ ನಿಮಗೆ ಅರ್ಧದಷ್ಟು ಬಾಡಿಗೆಯನ್ನು ನಾನು ಕೊಡ್ತೇನೆ, ಯಾವುದಾದ್ರೂ ಬಾಡಿಗೆ ಮನೆಗಳಿಗೆ ನೀವು ಸ್ಥಳಾಂತರ ಆಗಿ ಇಲ್ಲಿಂದ ಗುಡಿಸಲುಗಳನ್ನ ಖಾಲಿ ಮಾಡಿ ಅಂತೇಳಿ ಮನವಿಯನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಮಧ್ಯಪ್ರವೇಶಿಸಬೇಕು, ಇಂತಹ ನಿರ್ಗತಿಕರಿಗೆ ಸಹಾಯವನ್ನ ಮಾಡಬೇಕು, ಇವರಿಗೆ ಯಾವ್ದಾದ್ರು ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತೇಳಿ ಕೂಡ ಮನವಿಯನ್ನ ಮಾಡಿಕೊಂಡಿದ್ದು ಹೀಗೆ.
ಆರ್ಡರ್ ಬಂದಿದೆ, ಮನೆ ಮಾಡ್ಕೊಡ್ರಿ, ಅರ್ಧ ಬಾಡಿಗೆ ನಾನೇ ಕೊಡ್ತೇನೆ ಅಂತ ಹೇಳಿ, ಅರ್ಧ ಬಾಡಿಗೆ ಕೊಡ್ತೀವಿ.
ಅಲ್ಲಪ್ಪ, ಅವ್ರಿಗೆ ಹೇಳು, ಒಂದ್ ಶೆಡ್ ಟಾಯ್ಲೆಟ್ ಕಟ್ಬಿಡಕ್ ಹೇಳನ್ನ.
ಅದೇ ಹೇಳುತ್ತೆ ಅವ್ರು, ನೀವು ಮಾಡ್ತೀರಿ, ನಾನು ತರ್ಸ್ಬಿಟ್ಟೆ, ನಾನು ಕೊಡ್ತೀನಿ ಅಂತ ಹೇಳ್ಯಾರ.
ಅವ್ರ
ಇಲ್ಲಿ ಬಾಡಿಗೆ ಒಂದು 2000 ದಿನಕ್ಕೆ ಇಬ್ರು ಮೂರು ದುಡಿತಾರೆ. ಬೇರೆ ಕೆಲಸ ಮಾಡೋದು ಒಬ್ಬೊಬ್ಬರಿಗೆ 800, 900, 1000 ರೂಪಾಯಿ ದಿನಕ್ಕೆ. ಇಬ್ರು ದುಡಿತಾರೆ, ಇಬ್ರು 2000 ರೂಪಾಯಿ ಆಗ್ತದೆ ತಿಂಗಳಿಗೆ. 2000 ರೂಪಾಯಿ ಕೊಟ್ಟು ಬಾಡಿಗೆ ಮನೆ ಇರೋಕ್ಕಾಗಲ್ಲ. ಚಂಬಲೆ ವರ್ಕ್ ಮಾಡ್ತಾರೆ.
ಅದೇ ಪ್ರಾಬ್ಲಮ್. ನಾವೀಗ ಸ್ವಚ್ಛ ಭಾರತ್ ಅಂತೀವಿ, ಒಂದು ಸಿಕ್ಕಾಕೊಂಡ್ರೆ
ಏಯ್, ಎತ್ತು ಕೊಡ್ತೇನೆ.
ಹಾಕ ಒಟ್ಲ ತಿಂತದೆ ಅದು, ತಿಂತದೆ ಅದು ಊರಲ್ಲಿ.
ಈ ಪೇಪರ್ ಊರು ಮಾಡೋ ಸೆಂಟ್ರಲ್ ఉంటారా?
ಇದು ಗೋಡೆ ಸರಿಯಾಗಿ ಹಾಕಿ ಕರೆಕ್ಟ್ ಕಟ್ಕೊಬೇಕು. ಸುಮ್ಮನೆ ಇದು ಬಿಟ್ರೆಲ್ಲ ಏನಂತಾರೆ ಗೊತ್ತಾ ಜನ?
ಅಲ್ಲ, ಎರಡ್ ಕಡೆ ಹೋದ್ರೆ ಸಿಗ್ತದೆ. ಒಂದ್ ಮನೇಲಿ ಇನ್ನೊಂದ್ ಮನೆಗೆ ಹೋಗ್ರಿ, ಯಾರೋ ಒಬ್ರು
ನೀನು ಮನೆ ಖಾಲಿ ಇರೋದು ಹೇಳಿದ್ದೀನಿ,
ಖಾಲಿ
ಮಾಡಿ, ನೀವು ಬೇಗ ಮಾಡಿ.
ಮೊನ್ನೆ ಹೇಳಿದ್ರ ಸರ್, ಕೇಳ್ರಿ ಅವ್ರಿಗೆ. ಮೊನ್ನೆ ಅಲ್ಲ ಸರ್, ನಾನು
ಅಲ್ಲಲ್ಲ, ನಿಮ್ಗೆ ಹೇಳಿ ಎಷ್ಟು ದಿವಸ ಆಯ್ತು? 15 ದಿವಸ.
ವಾರ ಸರ್ ಆಗುತ್ತೆ ಇದು ಒಂದೇ ಒಂದು ತಿಂಗಳು ಟೈಮ್ ಕೊಡು.
ಇಲ್ಲಾಂದ್ರೆ ಏ ತಿಂಗಳು ಕೈಯ ಮನೆ ಇದ್ರೆ ಹೋಗು ಎತ್ಕೊಂಡು.
ಅಲ್ಲ, ಐತೆ.
ಮನೆ ಇದ್ರೆ 7 ತಿಂಗಳು ಬೇಕು ನಿನ್ಗೆ.
ನೈರ್ಮಲ್ಯನ ಕಾಪಾಡೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಕೂಡಲೇ ತಹಸೀಲ್ದಾರ್ ಭೇಟಿ ಮಾಡಬೇಕು. DC ಅವರು ಇದಕ್ಕೆ ಬಂದು ಭೇಟಿ ಮಾಡಿ ಆ ಗುಡಿಸಲಿನ ಮುಕ್ತವನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೇನೆ. ಮತ್ತು ನಮ್ಮ ಪಂಚಾಯಿತಿ ವತಿಯಿಂದ ಅವ್ರಿಗೆ ಏನು ಗುಡಿಸಲುಗಳ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ನಮ್ಮ ಪಂಚಾಯಿತಿಯಿಂದನೂ ನಾವು ಅವ್ರಿಗೆ ಧನಸಹಾಯನ ಮಾಡ್ತೇವೆ, ಬೇರೆ ಒಳ್ಳೆ ಮನೆಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರೂ ಕೂಡ ಇವತ್ತು ಅವರು ಆ ಗುಡಿಸಲುಗಳನ್ನ ತೆರವು ಮಾಡದೆ ಬರೀ ಒಂದು ಗುಡಿಸಲಿಗೆ ಒಂದು 300-400 ರೂಪಾಯಿ ಯಾರು ಓನರ್ ಇದ್ದಾರೆ ಅವ್ರು ಕೊಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ತುಂಬ ಕಷ್ಟಕರವಾಗಿದೆ. ಈ ಗ್ರಾಮ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ನಮ್ಗೆ ಕಷ್ಟ ಆಗಿದೆ. ದಯವಿಟ್ಟು ತಹಸೀಲ್ದಾರ್ ಅವರು ಕೂಡಲೇ ಇದನ್ನು ಪರಿಶೀಲಿಸಿ ಅವರಿಗೆ ಗುಡಿಸಲು ಮುಕ್ತ ನಮ್ಮ ಗ್ರಾಮವನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ನಾನು ಮನವಿ ಮಾಡ್ತೀನಿ.
ಹಾಗೆಯೇ ಈ ಒಂದು ಗ್ರಾಮದಲ್ಲಿ ಮಹಿಳೆಯರಿಗೆ ಕಾನೂನು ಅರಿವಿನ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ವಕೀಲರಾದಂತಹ ಪುರುಷೋತ್ತಮ್ ಅವರು ಈ ಒಂದು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಂದರೆ ನಮ್ಮ ಭಾಳ ಮುಖ್ಯವಾಗಿರುವಂಥದ್ದು ಜೀವನದ ಪಾಠಗಳನ್ನು ನಾವು ಸರಿಯಾಗಿ ನಡ್ಸ್ಕೊಂಡು ಹೋಗ್ತೀರಂದರೆ ಕಾನೂನು ಅವಶ್ಯಕತೆ ಇಲ್ಲ ಅಂತ. ಇದು ಭಾಳ ಮುಖ್ಯವಾಗಿರುವಂಥದ್ದು. ಹಂಗಾಗಿ ಎಲ್ಲ ಹಿರಿಯರು ಇರೋದ್ರಿಂದ ನಿಮ್ಮ ಜೀವನವನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಅನುಭವನ ನಿಮ್ಮ ಮಕ್ಕಳಿಗೆ ತಿಳಿಸೋದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ. ಇದನ್ನು ಬಿಟ್ಟರೆ ನಾನು ಈಗ ಹುಟ್ಟೋ ಮಗು ಅಥವಾ ಹುಟ್ಟದೇ ಇರೋ ಮಗು, ಗರ್ಭಾವಸ್ಥೆಯಲ್ಲಿರೋ ಮಗುವಿಂದ ಕಾನೂನು ಶುರುವಾದರೆ ಸತ್ತ ಆದಮೇಲೂ ಕೂಡ ಕಾನೂನು ನಿಮ್ಮ ಜೊತೆ ಇರುತ್ತೆ. ಅಂದರೆ ಗರ್ಭಾವಸ್ಥೆಯಲ್ಲಿರೋ ಮಗುನ ತೆಗಿಬಾರ್ದು ಅನ್ನೋ ಒಂದು ಕಾನೂನು ಇದೆ. ಸತ್ತ ಮೇಲೆ ನೀವು ಡೆತ್ ಸರ್ಟಿಫಿಕೇಟ್ ವಿಧಾನಸೌಧ ಪಕ್ಕದಲ್ಲಿರುವಂಥ ಅದು ವಿಶ್ವೇಶ್ವರಯ್ಯ ಟವರಲ್ಲಿ ಒಂದು ನಿಗಮ ಇದೆ, ಅಲ್ಲಿ ಎಲ್ಲ ಕ್ಯಾಸ್ಟು ಮಕ್ಕಳಿಗೂ ಕೂಡ ನಿಮ್ಮ ಈಗ ನೀವು ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸಿದ್ದೀರಾ, ಪ್ರೈವೇಟ್ ಕಾಲೇಜಲ್ಲಿ ಸೇರಿಸಿದ್ದೀರಾ, 20-30 ಸಾವಿರ ನೀವು ಫೀಸ್ ಕಟ್ತಿದ್ದೀರಾ, ಅದನ್ನ ಆ ಡಿಪಾರ್ಟ್ಮೆಂಟು ನಿಮ್ಗೆ ಬರ್ಸುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ.
ಹಾಗೆಯೇ ಜಲಜೀವನ್ ಮಿಷನ್ ಎನ್ನುವಂತ ಅಂದ್ರೆ ನೀರನ್ನ ಸದ್ಬಳಕೆ ಮಾಡಿಕೊಳ್ಳೋದು ಹೇಗೆ ಮತ್ತು ಅಂತರ್ಜಲವನ್ನು ಹೆಚ್ಚಿಸುವಂತ ಬಗ್ಗೆ ಕಾರ್ಯಾಗಾರವೂ ಕೂಡ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಕಾನೂನು ಅರಿವಿನ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾಗಿರುವಂತಹ ಮಹಾನಂದ್ರವರು ಕೂಡ ಭಾಗವಹಿಸಿದ್ದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಮಹಾನಂದ್ರವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಇದಕ್ಕೆ ಕರೆದಿದ್ರು ಫುಡ್ ಕಿಟ್ ವಿತರಣೆಗೆ. ಅವತ್ತು ಬರ್ಲಿಕ್ಕಾಗಲ್ಲ, ಇನ್ನು ಎರಡೇ ಸರಿ ಬರಲ್ಲ ಅಂತ ನೀವು ತಪ್ಪು ತಿಳ್ಕೊತಾರೆ ಅಂತೇಳಿ ಬಂದ್ವು. ಕಾನೂನು ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ರು. ಕಾನೂನು ಅರಿವು ಅಂದ್ರೆ ಇರೋ ಕಾನೂನಲ್ಲೇ ಹೆಣ್ಮಕ್ಳಿಗೆ ಫೇವರ್ ಆಗಿದೆ, ಗಂಡು ಮಕ್ಳಿಗೆ ಯಾವುದು ಫೇವರ್ ಆಗಿರೋಂಥ ಕಾನೂನುಗಳಿಲ್ಲ. ಆದರೂ ಸಹ ಈಗ ಹೊಸದಾಗಿ ನಮ್ಮ ಭಾರತ ಸರ್ಕಾರದ ವತಿಯಿಂದ 112 ಅಂತ ಒಂದು ಹೊಸ ನಿಮ್ಮ ಎಮರ್ಜೆನ್ಸಿ ನಂಬರನ್ನು ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. 112. ಮೊದಲು ನೀವು 100ಗೆ ಮಾಡ್ತಾ ಇದ್ರಿ ಫೋನು, ಏನಾದ್ರು ಎಮರ್ಜೆನ್ಸಿ ಇತ್ತು ಅಂದರೆ. ಈಗ ಅದನ್ನೇ 112. ನೀವು ಯಾವುದೇ ಭಾಗದಲ್ಲಿರಲಿ, ಆಲ್ದೂರಿಂದನೇ ಅಂತಲ್ಲ, ಆನೇಕಲ್ಲಿಂದನೇ ಅಂತಲ್ಲ, ನಮ್ಮ ದೇಶದ ಯಾವುದೇ ಭಾಗದಿಂದ ನೀವು ಆ 112 ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ತೊಂದರೆ ಇತ್ತು ಅಂದಾಗ 5 ರಿಂದ 10 ನಿಮಿಷದ ಒಳಗಾಗಿ ಬಂದು ಅಟೆಂಡ್ ಮಾಡ್ತಾರೆ. ನಿಮಗೆಲ್ಲ ರಕ್ಷಣೆ ಇದೆ. ನಿಮ್ಗೆ ಯಾವ್ಯಾವ ಹಂತದಲ್ಲಿ ಏನೇನು ರಕ್ಷಣೆ ಕೊಡಬೇಕು ಅನ್ನೋದನ್ನೆಲ್ಲ ಕಾನೂನು ಮಾಡಿಟ್ಟಿದ್ದಾರೆ. ಅದನ್ನ ಪಾಲನೆ ಮಾಡೋದ್ರಲ್ಲಿ ನಾವು ಎಲ್ಲೂ ಸಹ ಹಿಂಜರಿಯೋದಿಲ್ಲ.
ನಿಮ್ಗೆ ಏನು 112 ಮೇನ್ 112ನೇ ಇದೆ, ನಿಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಆಗುತ್ತೆ. ನಿಮ್ಗೆ ಏನೇ ತೊಂದರೆಗಳಿದ್ರು, ನಿಮ್ದು ಆ ಥರ ತೊಂದರೆಗಳು ನಿಮ್ದು ಹತ್ರ ಇದ್ರೆ ಬಂದು ಸಮಸ್ಯೆ ಇದೆ ಏನಿದ್ರು ಹೇಳ್ಕೊಬೋದು. ಆಮೇಲೆ ಇದೊಂದು ಗ್ರಾಮ ಸಭೆ ಮಾಡಿದ್ದಾರೆ, ಒಳ್ಳೇದು. ಮುಂಚೆ ನಾವು ಮಾಡ್ತಾ ಇದ್ವಿ, ಪ್ರತಿಯೊಂದು ಗ್ರಾಮಗಳು ಬಂದು ನಿಮ್ಮ ಸಮಸ್ಯೆ ಏನು, ನಿಮ್ಮ ಸಮಸ್ಯೆ ಏನು ಅಂತ ಒಂದು ಬೀಟ್ ಸಭೆ ಮಾಡ್ತಾ ಇದ್ವಿ. ಇದೊಂದು ಅವಕಾಶ. ಇಲ್ಲಿ ಯಾರು ನಿಮ್ಗೇನೋ ಸಮಸ್ಯೆಗಳಿದ್ರು ಡೈರೆಕ್ಟಾಗಿ ಹೇಳ್ಬೋದು. ನಮ್ಮ ಹತ್ರ ಹೇಳ್ಕೊಳಕ್ ಆಗದೆ ಇರೋದು ನಮ್ಮ ನಂಬರ್ಗಳಿದೆ.
ಒಗ್ಗಟ್ಟು ಆಗಬೇಕು. ಹಳ್ಳಿ ಜನರು ನಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಇವತ್ತು ನಾವು ಈ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಮತ್ತು ನಾ ಕಂಡ ಕನಸು, ನಾ ಕಂಡ ಸ್ವರಾಜ್ಯ, ನಾ ಕಂಡ ಗ್ರಾಮ, ಸ್ವಗ್ರಾಮಗಳನ್ನ ಹುಟ್ಟು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಗ್ರಾಮ ಸಭಾ ಇದು ಗ್ರಾಮ ಪಂಚಾಯಿತಿ, ಅದು ವಿಕೇಂದ್ರೀಕರಣಗೊಳ್ಳಲೇಬೇಕು. ವಿಕೇಂದ್ರೀಕರಣ ಅಂದ್ರೆ ಎಲ್ಲರೂ ಸೇರಿ ಇವತ್ತೇನು ನಾವು ವಾದ ನಡೆಸ್ತಾ ಇದ್ದೇವೆ, ಸಂವಾದಗಳನ್ನ ಆರೋಗ್ಯಕರವಾಗಿ ಮಾಡ್ತಾ ಇದ್ದೇವೆ, ಅದು ಖಂಡಿತ ನಡಿಬೇಕು. ಕಳೆದ ಬಾರಿ ಇದೇ ಅಧ್ಯಕ್ಷರ ಒಂದು
ಹಾಗೆಯೇ ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ವಾರ್ಡ್ವಾರು ಸಭೆಗಳು ಕೂಡ ನಡೆಯುತ್ತಾ ಇತ್ತು. ಇಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ತಿಮ್ಮರಾಜು ಗೌಡ್ರವರು ಈ ಒಂದು ವಾರ್ಡ್ವಾರು ಸಭೆಯನ್ನು ಆಯೋಜಿಸಲಾಗಿತ್ತು. ಇಲ್ಲಿ ಒಂದಷ್ಟು ವಾದ ವಿವಾದಗಳು ಕೂಡ ನಡೆಯಿತು. ಸಹಜವಾಗಿಯೇ ಗ್ರಾಮಗಳಲ್ಲಿ ನೀರಿನ ಸಂಪರ್ಕಗಳನ್ನ ಅನಧಿಕೃತವಾಗಿ ತೆಗೆದುಕೊಂಡ್ಬಿಡ್ತಾರೆ ಅಥವಾ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲದಂತವರು ಅದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತಾರೆ. ಈ ಒಂದು ವಾರ್ಡ್ ಸಭೆಯಲ್ಲಿ ಅದರ ತೀವ್ರವಾದಂತಹ ಚರ್ಚೆಗಳು, ಮಾತಿನ ಚಕಮಕಿಗಳು ಕೂಡ ನಡೆಯಿತು. ಆ ಎಲ್ಲ ದೃಶ್ಯಗಳನ್ನು ನೋಡೋಣ ಬನ್ನಿ.
ವರ್ಷ 50 ವರ್ಷದ ಹಿಂದೆ ನಾವು ಹೋದಂಥ ಸಂದರ್ಭದಲ್ಲಿ ಮಹಿಳೆಯರು ನೀರಿಗೋಸ್ಕರ ತುಂಬಾ ದೂರ ಹೋಗ್ಬೇಕಾದಂಥ ಪರಿಸ್ಥಿತಿ ಇತ್ತು. ಎಲ್ಲೋ ಹಳ್ಳಿಯಲ್ಲಿರ್ತಕ್ಕಂಥ ಬಾವಿಗೆ ಹೋಗ್ಬೇಕು, ನೀರನ್ನು ತರಬೇಕು. ಇವತ್ತು ನಮ್ಮಲ್ಲಿ ಚೆನ್ನಾಗಿದೆ, ಬಟ್ ನಾರ್ತ್ ಇಂಡಿಯನ್ಗೆ ಹೋದ್ರೆ ಇನ್ನ ಕೆಲವು ಕಡೆ ನೀರಿಗೆ ತುಂಬಾ ಅಭಾವವನ್ನ ಎದುರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಏನ್ ಮಾಡಬೇಕು, ಪ್ರತಿಯೊಂದು ಮನೆಗೂ ಶುದ್ಧವಾದಂತಹ ಕುಡಿಯೋ ನೀರನ್ನು ಕೊಡಬೇಕು ಮೊದಲನೇದಾಗಿ.
ಆ ಮನೆ ತಾವು ನೀರು ಜಾಸ್ತಿ ಆಗ್ತಾವೆ, ಈ ಮನೆ ತಾವು ನೀರು ಜಾಸ್ತಿ ಅಂತ ಮೆಂಬರ್ಗಳಿಗೆ ದೂರು ಮಾಡಿದ್ರು. ಅವರು ನಮ್ಮನ್ನು ಕೇಳಿದ್ರು, ಯಾರ್ಯಾರು ಡೈರೆಕ್ಟ್ ಮಾಡ್ಕೊಂಡಿದ್ದಾರಪ್ಪ, ಇಂಥವ್ರು ಮನೆಯವ್ರು ಮಾಡ್ಕೊಂಡವ್ರೆ ಅಂತ ನಾನು ಹೇಳಿದೆ. ಅದ್ರ ಪ್ರಕಾರವಾಗಿ ಅವರು ಪಂಚಾಯತಿಗೆ ಮನವಿ ಮಾಡಿದ್ದಾರೆ, ಏನೋ ಅರ್ಜಿ ಕೊಟ್ಟಿದ್ದಾರೆ, ಅದನ್ನ ಯಾಕೆ ಅಕ್ರಮವಾಗಿ ಹಾಕೊಂಡಿದ್ದೀರಾ ಅಂತ ಅವ್ರು.
ನಾವೇ ಎಲ್ಲರಿಗೂ ನಲ್ಲಿ ಹಾಕಿ ಅಂತ ಸಪ್ರೇಟಾಗಿ ಅಂತ ಮನೆ ಸಪ್ರೇಟಾಗಿ ಅಂತ ಹಾಕಿದ್ರೆ ಹೇಳಿದ ಹೊತ್ತಿನಾಗೆ ನೀವು ನೇರವಾಗಿ ಸಂಪಿ ತಗೊಳಕ್ಕೆ ಅವಕಾಶ ಇಲ್ಲ. ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಸಂಪಿ ಅವಕಾಶ ಇಲ್ಲ. ಬೇರೆದವ್ರು ಹೆಂಗಿದೆಯಲ್ಲ, 110 ಜನರಲ್ಲಿ 8 ಜನ 9 ಜನ ಹೇಗಿರ್ತಾರೆ ಅದೇ ಥರನೇ ನೀವು ಸಪ್ರೇಟಾಗಿ ಸಂಪಿ ಹಾಕೊಂಡ್ರೆ ಅಂದ್ರೆ ಬೇರೆದವ್ರ ಸಮಸ್ಯೆ ಆಗುತ್ತೆ.
ಬಿಟ್ಬಿಟ್ಟು ಒಂದು ವಾರದಾಗ ಹಾಕೊಂಡಿರೋರ್ ಮೇಲೆ ಯಾಕೆ ಕಂಪ್ಲೇಂಟ್ ಮಾಡ್ತಾವ್ರೆ ಇವ್ರು? ಒಂದ್ ವರ್ಷದಿಂದ ಕಾಣಿಸ್ಲಿಲ್ವಾ?
ಇಲ್ಲಮ್ಮ, ಈಗ ಇಲ್ಲಿ ವಾದ ಬೇಡ,
ವಾದ ಅಲ್ಲ ಸರ್, ಚೆಕ್ ಮಾಡಿ ಬನ್ನಿ ಸರ್, ಮನೆಯನ್ನು ನಾವು ಕಿತ್ತಾಕ್ತೀವಿ.
100% ಎಷ್ಟು ಮನೆ
ಸರ್. ಭೂಮಿ ಅಗ್ದು ಒಳಗೆ ಹಾಕೊಂಡವ್ರೆ, ಅವ್ರನ್ನ ಬಿಟ್ಬಿಟ್ಟು ನಾವು ಮೇಲೆ ಹಾಕೊಂಡಿರೋರ್ನ ಯಾಕೆ ಕೇಳ್ತೀರಾ?
ಯಾರು ಆ ಥರ ಡೈರೆಕ್ಟ್ ಹಾಕೊಂಡಿದ್ದಾರೆ ಭೂಮಿ ಒಳಗೆ ಎಲ್ಲ ಡಿಸ್ಕನೆಕ್ಟ್ ಮಾಡ್ತೀವಿ, ಎಲ್ಲ ಡಿಸ್ಕನೆಕ್ಟ್ ಮಾಡ್ತೀವಿ. ಎಲ್ಲ ಎಷ್ಟಿದೆ ಅವ್ರನ್ನೆಲ್ಲ ತೆಗೆಸಾಕಣಪ್ಪ. ನೋಡಿಮ್ಮ, ನಿಮ್ದು ಅಷ್ಟೇ ಇಲ್ಲ, ಎಲ್ಲರಿಗೂ ಒಂದೇನೆ.
ಗ್ರಾಮಕ್ಕೆ ಭೇಟಿ ನೀಡಿ ಪೈಪ್ ಲೈನ್ ಚೆಕ್ ಮಾಡ್ಕೊಂಡು ಎಲ್ಲೆಲ್ಲಿ ಒಳಗೆ ಐತೋ ಎಲ್ಲ ಡಿಸ್ಕನೆಕ್ಟ್ ಮಾಡಿ.
100% ಆಯ್ತು, 100%. ಈ ವಾರ್ಡ್ ಸಭೆಯಲ್ಲಿ ಸರ್ ನಾನು ಒಂದು ನಿಮ್ ಗಮನ ಕೊಟ್ಟು ಒಂದ್ ದಿವಸ
ಅದೊಂದು ಆದೇಶನೇ ಮಾಡ್ರಿ.
ಮಾಡ್ತಾ ಇರೋರು ಅವರು, ನಾವಲ್ಲ.
ನಾನು ಹೇಳ್ತಾ ಇದ್ದೀನಿ.
ಒಂದ್ ವರ್ಷದಿಂದ ಕಾಣಿಸ್ತಿದ್ದು ಒಂದ್ ವಾರದಾಗ ಕಾಣಿಸ್ತಾ ಇವ್ರಕ.
ಗೊತ್ತಾ ಟ್ಯಾಂಕಿನಾಗ ನನ್ ತೊಂದ್ರೆ ಕೊಡಿಲ್ಲ ನಾ ಇದುವರೆಗೂ. ಏನೋ ನಾನು ಯಾರಿಗನ ತೊಂದ್ರೆ ಕೊಟ್ಟಿದ್ದೀರಾ?
ರಾಧಕ,
ಇನ್ನು ನಾವು ಯಾರಿಗೂ ಏನನ್ನ ಬಂದು ಇಷ್ಟು ವರ್ಷದಿಂದ
ಒಂದ್ ನಿಮಿಷ ಕೇಳ್ರಿ. ಅಕ್ಕ, ಇಲ್ಲಿ ಕೇಳ್ರಿ, ಕೇಳಲ್ಲ, ಇಲ್ಲಿ ಕೇಳ್ರಿ. ಇಲ್ಲಿ ನಮ್ಮ ಅವಧಿನಲ್ಲಿ ಫಸ್ಟ್ ಸಾರಿ ಪಂಚಾಯತಿಯಿಂದ ನಲ್ಲಿಗಳು ತರ್ಸಾಕ್ಸಿದ್ರಿ. ಇಲ್ಲಿ ಕೇಳ್ರಿ ಅಕ್ಕ, ನಮ್ಮ ಸಮಸ್ಯೆನೂ ಕೇಳ್ರಿ, ನಿಮ್ ಸಮಸ್ಯೆ ನಮ್ಮ ಸಮಸ್ಯೆ ಕೇಳ್ರಿ. ಪಂಚಾಯತಿಯಿಂದ 200 ಇದು ಏನು 150 ನಲ್ಲಿಗಳೈತೆ, ಹೊಸದಾಗಿ ನಲ್ಲಿಗಳು ಹಾಕಿದ್ವಿ. ಆ ನಲ್ಲಿ ಸರಿ ಇಲ್ಲ ಅಂತ ಹೇಳಿದ್ರಿ. ಮತ್ತೆ ಆ ನಲ್ಲಿಗಳನ್ನೆಲ್ಲ ರಿಮೂವ್ ಮಾಡಿ ಹೊಸ ನಲ್ಲಿ ಮತ್ತೆ ಆರ್ಡರ್ ಕೊಟ್ಟು ಹೊಸ ನಲ್ಲಿ ತಂದು ಹಾಕಿದ್ವಿ.
ಹಾಗೆಯೇ ಇದೇ ಸಂದರ್ಭದಲ್ಲಿ ಗ್ರಾಮ ಸಭೆ ಆಯೋಜನೆಗೊಂಡಿತ್ತು. ಗ್ರಾಮ ಸಭೆಯ ಅಧ್ಯಕ್ಷ ದಿನ್ನೂರು ರಾಜುರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಸಭೆಯಲ್ಲೂ ಕೂಡ ಒಂದಷ್ಟು ವಾದ ವಿವಾದಗಳು ನಡೆದಿದ್ದು ಹೀಗೆ.
ಬೇಡಪ್ಪ ಅಂತ ನಾನು ಹೇಳ್ಬಿಟ್ಟು ಬಂದೆ.
ಅದು ನಾವ್ ಹಾಕಿಲ್ಲ.
ಕರೆಕ್ಟ್ ಇರಪ್ಪ, ಗಲಾಟೆ ಮಾಡ್ದೆ ಅಂತ ನಾನು ಹೇಳ್ದ್ನ?
ನೋಡಲ್ಲಿ.
ಇರ್ರಿ, ಅಲ್ಲಿ ಬೇಡ, ನಲ್ಲಿಗಳಿಗೆ ಮಾಡ್ರಿ, ಕೆಳಗೆ ಮಾಡ್ಬೇಡ್ರಿ ನಾನ್ ಕೆಳಗೆ ಮಾಡಿದ್ರೆ ನಿನ್ಗೂ ನನ್ ಜಗಳ ಆಗೋದು.
ನಿಮ್ಮನ್ನ ಮಾತಾಡ್ದ್ವ ನಾವು.
ನಾನ್ ಮಾಡ್ದಿರ ಬಂದೆ, ನೀನ್ ಮಾಡ್ದಿರ ಬಂದೆ ಅಂತ ಹೇಳ್ಬಿಟ್ಟು ನೀನ್ ಕೆಳಗೆ ಬೋರ್ಡ್ ಕಳ್ಸ್ಬಿಟ್ಟು ನೀನ್ ಡೈರೆಕ್ಟ್ ಮಾಡ್ಕೊಂಡ್ಬಿಟ್ರೆ.
ವಾಟರ್ ಟ್ಯಾಂಕ್ ಗಂಟಾನು ಮೋರಿ ಮುಚ್ಕೊಂಡೈತೆ, ಆ ಕಡೆ ಈ ಕಡೆ ಕೂಡ. ಎಷ್ಟು ಸಾರಿ ಹೇಳಿದೀವಿ, ಕಾಣಿಸಲ್ಲ ಕಣ್ಣುಗಳು. ಈ ನೀರು ಒಂದ್ ವಾರದಿಂದ
ಒಂದ್ ನಿಮಿಷ, ಮೋರಿ ಸಮಸ್ಯೆ ನನಗೆ ಪ್ರಪ್ರಥಮವಾಗಿ ನೀವ್ ಹೇಳ್ತಾ ಇರೋದು.
ಹೌದು, ಹೇಳ್ತಾ ಇದ್ದೀನಿ, ಕಾಣಿಸಲ್ಲ.
ಮೋರಿ ಸಮಸ್ಯೆ ಇಲ್ಲಿ ಕೇಳ್ರಿ, ಹೇಳ್ತಾ ಇರೋದು ಪ್ರಪ್ರಥಮವಾಗಿ.
ಸರ್ಕಾರಿ ಜಾಗಗಳು ಅವ್ರವ್ರ ಹೆಸರುಗಳು ಮಾರ್ಕೊಂಡು ಮಾರ್ಕೋಬೋದಾ? ನಾವು ಬಡವ್ರು ಏನಾನ ಇಕ್ಕೊಂಡ್ರೆ ಊರೆಲ್ಲ ನ್ಯಾಯ ಸೇರಿಸ್ತೀರ.
ನಲ್ಲಿ ಹಾಕೊಂಡು ಬಂದ್ಬಿಡ್ತು, ಅದೆಲ್ಲ ಬರಿಲ್ಲ, ಅದೆಲ್ಲ
ಅದನ್ನ ಮಾತ್ರ ನೀವು ಕೇಳ್ಕೊಡ್ದಾ?
ಅಲ್ಲಲ್ಲ,
ಮುಚ್ಕೊಂತು.
ನಮ್ಗೆ ಅದೆಲ್ಲ ಚೆಕ್ ಮಾಡಿ ಅದೆಲ್ಲ ಕೊಡ್ರಿ, ನಮಗೂ ಬೇಕು ಲೆಕ್ಕ.
ಅದೇ ಅದೆಲ್ಲ ಮುಚ್ಕೊಂತೈತೆ.
ಏ ಬೇಕಪ್ಪ, ನಾವು ಇದು ಒಟ್ಟಿಗಿಲ್ದಿದ್ದವ್ರು ಹುಲ್ಲಿಕೊಂಡ್ರೆ ಊರೆಲ್ಲ ನ್ಯಾಯ ಸೇರಿಸ್ಬೋದು.
ಕಸ ತಂದು ನಮ್ಮ ಮನೆ ಮುಂದೆನೆ ಹಾಕ್ತಾರಲ್ಲ, ಎಲ್ಲ ಅಲ್ಲೇ ಕೊಳ್ತು ನಾರು ಸೊಳ್ಳೆಗಳೆಲ್ಲ ಬಂದು ನಮ್ಮ ಮನೇನ ಕಚ್ಚಿದ್ರೆ ಇವಾಗ ನಾವು ಅದ್ ಹೆಂಗ ಆರೋಗ್ಯವಾಗಿರ್ತೀರಿ?
ಒಂದು ಇಷ್ಟು ತಾಳ್ಮೆಯಿಂದ ಇದ್ದೀರಾ, ಒಂದು ತಿಂಗಳಲ್ಲಿ ಸ್ವಚ್ಛತೆಗಾರರು ಬರ್ತಾರೆ, ಇನ್ನು ಅದಕ್ಕೆ ಪರ್ಮನೆಂಟ್ ಆಗಿ ಮುಕ್ತಿ ಸಿಗುತ್ತೆ.
ಇಲ್ಲಾಂದ್ರೆ ಒಂದ್ ಕೆಲಸ ಸರ್, ಅಲ್ಲೊಂದ್ ಡಸ್ಟ್ಬಿನ್ ಅನ್ನ ಇಡಿ ಸರ್. ತುಂಬಾ ನಾನು ಹೇಳ್ತಾನೆ ಇದೀನಿ, ನಮ್ಗೊಂದು.
ಇಲ್ಲ, ಅದಕ್ಕೆ ಅದೆಲ್ಲ
ಎಲ್ಲಿ ಹೋಗೋದು?
ಅಲ್ಲ ಅಲ್ಲ, ಇವಾಗ ಹೇಳಿದಿರಲ್ಲ, ಇರ್ರಿ, ಬೇರೆಯವ್ರು ಮಾತಾಡಕ್ ಕೊಡ್ರಿ.
ಊರ್ ಜನಗಳು ಎಲ್ಲಿ ಹೋಗೋದು ಅಂತ
ಹೋಗಲ್ಲ, ಮುಚ್ಚುತ್ತಾನಲ್ಲ ಅದನ್ನ. ಎಷ್ಟು ದಿವಸ ಬಿಟ್ಟಿದ್ದೆ ನಾನು, ಎಷ್ಟು ದಿವಸದಿಂದ.
ಏನ್ ಅವ್ರ ಮನೆಯಿಂದ ಕೊಡ್ತಾರ?
ಅವರು ಎಲ್ಲಂದ್ರೆಲ್ಲ ಬಳಸ್ಕೊಂಡವರು, ನ್ಯಾಯವಾಗಿ ನೀರು ಹೋಗ್ತಾ ಇಲ್ಲ. ಒಂದು ಬೀದಿಗೆ ಹೋದ್ರೆ ಇನ್ನೊಂದು ಬೀದಿಗೆ ಹೋಗ್ತಾ ಇಲ್ಲ. ನಾವೆಲ್ಲ ಲಾಸ್ಟ್ ಟೈಮು ನಮ್ಮ ಮಿಸಸ್ ಅಧ್ಯಕ್ಷರಾಗಿದ್ದಾಗ ಒಂದು ತೀರ್ಮಾನ ತಗೊಂಡ್ವಿ.
ಆವಾಗ ಹಾಕಿದ್ದಿದೆ ಅದು.
ಆವಾಗ ಮೇಲೆಗಡೆ GA pipe ಮಾಡಿಬಿಟ್ಟು ಅಂಡರ್ ಗ್ರೌಂಡಲ್ಲಿ ಇರೋಂಥ ನಲ್ಲಿಗಳನ್ನ ಕಟ್ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ವಿ. ಪ್ರತಿಯೊಂದು ಮನೆ ಮನೆ ಹತ್ರನೂ ನಲ್ಲಿ ಹಾಕಬೇಕು ಅಂತ ತೀರ್ಮಾನ ತಗೊಂಡ್ವಿ. ಪ್ರತಿಯೊಂದು ಮನೆ ಹತ್ರನೂ GA ಪೈಪಲ್ಲಿ ನಲ್ಲಿ ಅಳವಡಿಸ್ಬೇಕು ಅಂತ ಸರ್ಕಾರದ್ದು ತೀರ್ಮಾನ ಇದೆ. ನಮ್ಮ ಸೆಂಟ್ರಲ್ಲು ಮೋದಿಯವರದ್ದು ಪ್ರತಿ ಮನೆಗೆ ನೀರು ಕೊಡಬೇಕು, ಪ್ರತಿ ಮನೆಗೆ ನಲ್ಲಿ ಕೊಡಬೇಕು ಅಂತ ತೀರ್ಮಾನ ಇದೆ. ಅದೇ ನಮ್ಮ ಪಂಚಾಯತಿನೂ ಅದೇ ತೀರ್ಮಾನ ತಗೊಂಡಿದ್ವಿ. ಏನಾಗತ್ತೆ ಅಂದರೆ, ಒಂದು ಬೀದಿಯಲ್ಲಿ ಒಬ್ಬ ಸಂಪ್ಗೆ ಕನೆಕ್ಷನ್ ಕೊಟ್ಕೊಂಡ್ಬಿಟ್ಟಿರ್ತೀರ, ಮೇಲೆಗಡೆ ಇನ್ನು ಮಿಕ್ಕಿದ ಮನೆಗಳಿಗೆ ಇರ್ತವೆ ಅಂದ್ಕೊಳ್ಳಿ. ಒಂದು ಬೀದಿಯಲ್ಲಿ ಉದಾಹರಣೆಗೆ ಹೇಳ್ತಾ ಇರೋದು, ಅಲ್ಲಿ ಯಾವುದೇ ರೀತಿ ನಲ್ಲಿ ಇಟ್ಟಿರಲ್ಲ, ಸಂಪಲ್ಲಿ ಒಂದು ಗೇಟ್ ವಾಲ್ ಕೂಡ ಇಟ್ಟಿರಲ್ಲ. ಅಲ್ಲ
ಎಲ್ಲಿದೆ ವಾಟರ್ ಕೊಳ ಎಲ್ಲಿದೆ? ಪ್ರೆಷರ್ ಇದೆ ತಾನೆ, ಅವ್ರವ್ರ ಅನುಕೂಲಕ್ಕೆ ಅವ್ರು ಹಾಕೊಂಡ್ಬೇಕು ತಾನೆ.
ಅಲ್ಲಲ್ಲ, ಪ್ರೆಷರ್
ಒಂದು ಮನೆಗೆ ಒಂದು ಕೊಳ ಅಂತ ಕೊಟ್ಟಿದ್ರು ತಾನೆ, ಅವ್ರೇನೇನೋ ಮಾಡ್ಕೊಂಡ್ಬೋದು ತಾನೆ.
ಅದು ಮನೆ ಒಳಕ್ಕಲ್ಲ, ಮನೆ ಒಳಕ್ಕಲ್ಲ, ಮನೆ ಮುಂದೆ.
ಮತ್ತೆ
ಮುಂದಿನ
ಹಾಕೊಂಡಿದೀವಲ್ಲ, ಟ್ಯಾಂಕ ಕೊಟ್ಕೊಂಡು ಇದೀವಲ್ಲ,
ಇವಾಗ ಅವ್ರು ಹೇಳಿಲ್ಲ, ಎಷ್ಟು ಕೊಳ ಹಾಕೊಂಡ್ರೆ ಅಷ್ಟು ದುಡ್ಡು ಕಟ್ತಾರಂತೆ ಇವಾಗ.
ದಿನಗಳಲ್ಲಿ ಆ ಕೊಳಗೆನೆ ಮೀಟರ್ ಬರುತ್ತೆ. ಒಬ್ರದೇ ಅಲ್ಲ, ಎಲ್ಲರದ್ದು ತಗ್ಸೋಣ, ಸರಿ ಮಾಡೋಣ.
ಅದೇ
ಅಷ್ಟೇ ನಾವ್
ನೀರು
ತಾನೇ, ಅವ್ರದ್ದು
ಹೇಳೋದ.
ಬರಬೇಕು, ಊರಿನ ಜನಕ್ಕೆ ನೀಟಾಗಿ ನೀರು ಬರಬೇಕು, ಎಲ್ರಿಗೂ ಸಮಸ್ಯೆ ಇರಬಾರ್ದು.
ತಪ್ಪಿಕೊಂಡು ನಮ್ಮ ಮೇಲೆ ಯಾಕೆ ದೂರ ಹೇಳೋದು?
ಎಲ್ರು ನೀವು ಫೋನ್ ಮೂಲಕ ಅವ್ರ ಹೆಸರು ಹೇಳಿ, ಬಾಯಲ್ಲಿ ಹೇಳಿ, ಬೇಕಾದ್ರೆ ಅವ್ರ ಪರಿಶೀಲನೆ ಮಾಡೋಣ, ಪರಿಶೀಲನೆ ಮಾಡಿ ತೆಗ್ಸೋಣ,
ಅರ್ಜಿ ಏನ್ ಬೇಡಮ್ಮ, ನೀವು ಬಾಯಲ್ಲಿ ಹೇಳಿ ತೆಗಿತೀವಿ. ಏನ್ ಅರ್ಜಿ ಏನಕ್ಕೆ ಬೇಕಾಗಿದೆ?
ನೋಡಿ,
ಎಲ್ರದ್ದು ಮಾಡೋಣ, ಒಬ್ಬರದೇ ಅಲ್ಲ.
ಒಂದ್ಸತಿ ಚೆಕ್ ಮಾಡ್ಬಿಡಿ, ನೀವೇ ಹೋಗಿ ಚೆಕ್ ಮಾಡ್ಕೊಂಡು
ಅಲ್ಲ, ಈಗ್ಲೇನೆ
ಅಲ್ಲಮ್ಮ, ಇಲ್ಲ ವಾಟರ್ ಮ್ಯಾನ್ ಗೊತ್ತಿರ್ಬೇಕು, ಇಲ್ಲ ನಿಮ್ಗೆ ಗೊತ್ತಿರ್ಬೇಕು, ಎಲ್ಲಿ ಡೈರೆಕ್ಟ್ ಹಾಕೊಂಡು ನಿಮ್ಗೆ ಗೊತ್ತಿರ್ಬೇಕು. ನೀವು
ಈಗ ಎಲ್ರಿಗೂ ಒಂದೇ ರೂಲ್ಸ್ ಏನೇ ರಾಜಣ್ಣ ಹೇಳ್ದಂಗೆ.
ಈ ಒಂದು ಸಂದರ್ಭದಲ್ಲಿ ತಿಮ್ಮರಾಜುರವರು ಮಧ್ಯಪ್ರವೇಶಿಸಿ ಎಲ್ರಿಗೂ ಕೂಡ ನೀರು ಸಿಗುವಂತೆ ಮಾಡ್ತೇನೆ, ಯಾರಿಗೂ ಕೂಡ ಈ ಒಂದು ವಿಚಾರಗಳಿಗೆ ವಾದ ವಿವಾದಗಳನ್ನು ಉಂಟು ಮಾಡಿಕೊಳ್ಬಾರ್ದು ಎನ್ನುವಂತ ಮನವಿಯನ್ನು ಕೂಡ ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಗ್ರಾಮದಲ್ಲಿ ಸ್ಮಶಾನದ ಇಲ್ಲ, ಹಾಗೆ ನೀರಿನ ಸಂಪರ್ಕವನ್ನು ಸರಿಯಾಗಿ ಮಾಡಿಕೊಡ್ಬೇಕು ಎನ್ನುವಂತ ಮನವಿಗಳು ಕೂಡ ಬಂದವು. ಅವುಗಳಿಗೂ ಕೂಡ ಸ್ಪಂದಿಸುವಂತಹ ಆಶ್ವಾಸನೆಯನ್ನು ನೀಡಿದರು.
ಗ್ರಾಮದಲ್ಲಿ ಸ್ಮಶಾನ, ನಮ್ಮ ಗ್ರಾಮದಲ್ಲಿ ಸ್ಮಶಾನ ಇಲ್ಲ ಅಂತ ಇದು ಸುಮಾರು ವರ್ಷಗಳಿಂದ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ಇದ್ರ ಬಗ್ಗೆ ನಾನು ಅಲ್ಲಲ್ಲ, ನಾನು ಅದ್ರ ಬಗ್ಗೆ ಹೇಳ್ತೀನಿ ಕೇಳ್ರಿ. ಈಗ ನಾವು ಆಲ್ರೆಡಿ ನಮ್ಮ ಪಂಚಾಯತಿನಲ್ಲೂ ಮಾತಾಡಿದೀವಿ, RIಗೂ ನಾನು ಅರ್ಜಿ ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿಗಳನ್ನು ನಾನು ಮೀಟ್ ಮಾಡಿದ್ದೀನಿ. ಈಗ ಅಪಾರ್ಟ್ಮೆಂಟ್ ಅದನ್ನ ಕಟ್ಟುವಂತ ಒಂದು ಕೆಲಸದ ಕಾಮಗಾರಿ ಅದು ಪ್ರಗತಿಯಲ್ಲೈತೆ. ನಮ್ಮ ಗ್ರಾಮದಲ್ಲಿ ಅದು ಅಪಾರ್ಟ್ಮೆಂಟ್ ಆದ್ರೆ ಇಲ್ಲಿ ಗೌರ್ಮೆಂಟ್ ಸರ್ಕಾರಿ ಸ್ಥಳ ಇಲ್ಲ. ನಮ್ಮ ಕೆರೆ ಬಂದು 16 ಎಕರೆ ಚಿಲ್ಲರೆ ಐತೆ. ಕೆರೆನಲ್ಲಿ ಯಾವುದೇ ರೀತಿ ಪರ್ಮಿಷನ್ ಸ್ಮಶಾನ ಮಾಡೋದಕ್ಕೆ ಕೊಡಲ್ಲ, ಜಿಲ್ಲಾಧಿಕಾರಿಗಳು ಕೊಡಲ್ಲ. ನಾವು ಜಿಲ್ಲಾಧಿಕಾರಿ ಭೇಟಿ ಮಾಡಿದ್ದಾಯ್ತು. ಈಗ ಜಿಲ್ಲಾಧಿಕಾರಿಗಳು ನಮ್ಗೆ ಸೂಚನೆ ಕೊಟ್ಟವ್ರೆ, ನಿಮ್ಮ ಗ್ರಾಮದಲ್ಲಿ ಯಾರಾದ್ರೂ ಜಮೀನ್ ಮಾರಂಗಿದ್ರೆ, ರಸ್ತೆ ಇರುವಂತ ಜಮೀನು 1 ಎಕರೆ ಆಗ್ಲಿ 2 ಎಕರೆ ಆಗ್ಲಿ ಮಾರಂಗಿದ್ರೆ ಸರ್ಕಾರಿ ವ್ಯಾಲ್ಯೂಯೇಷನ್ 50 ಲಕ್ಷ ಇದ್ರೆ ಒಂದಕ್ಕಿಂತ 3 ಪಟ್ಟು 50 ಲಕ್ಷ ಇದ್ರೆ 1.5 ಕೋಟಿ ಕೊಟ್ಟು ಸರ್ಕಾರನೇ ಪರ್ಚೇಸ್ ಮಾಡುತ್ತೈತೆ. ಪರ್ಚೇಸ್ ಮಾಡಿ ನಮ್ಗೆ ಸ್ಮಶಾನ ಕೊಡುವಂತ ವ್ಯವಸ್ಥೆ ಮಾಡ್ಕೊಡ್ತೈತೆ. ಆಲ್ರೆಡಿ ಜಿಲ್ಲಾಧಿಕಾರಿಗಳು ನಂಗೆ ಮಾಹಿತಿನೂ ಕೊಟ್ಟಿದ್ದಾರೆ. ನಾನೀಗ ಅದೇ ಒಂದು ಕಾರ್ಯದಲ್ಲಿದ್ದೀನಿ. ನಮ್ಮ ಗ್ರಾಮದಲ್ಲಿ ರಸ್ತೆ ಇರ್ತಕ್ಕಂಥ ಜಮೀನು ಯಾರಾದರೂ ಸಹಿ ಮಾರಂಗಿದ್ರೆ ನಾವು ಅದನ್ನ ಸರ್ಕಾರದ ಅನುದಾನ, ಸರ್ಕಾರಕ್ಕೆ ಅದನ್ನ ಮನವರಿಕೆ ಮಾಡಿ ನಾವು ದಾಖಲೆ ಕೊಟ್ಟಂತ ಪಕ್ಷದಲ್ಲಿ
ಹೆಚ್ಚಾಗಿ ನೀರಿನ ಸಮಸ್ಯೆ ಮತ್ತು ಸ್ಮಶಾನದ ಸಮಸ್ಯೆಯ ವಿಚಾರವಾಗಿ ಇಲ್ಲಿ ಚರ್ಚೆಗಳು ನಡೆಯಿತು.
ಹೇಳ್ಕೊಂಡ್ರೆ ನಾವು ತೊಳೆದು ಅದೆಲ್ಲ ಮಾಡಿದ್ದೀರಿ. ಈಗೆಲ್ಲ ಅದು ಉಪ್ಪು ನೀರು ಎಲ್ಲ ಆಂಗಲ್ಗಳೆಲ್ಲ ಮುರಿದೋಗತ್ತೆ.
ನೀರಲ್ಲಿದ್ರೆ
ನಾವೇನು ಸುಳ್ಳು ಹೇಳೋದಲ್ಲ, ಇವರೇ ಎಕ್ಕಿ ಫೋಟೋ ಕೂಡ ಇಟ್ಕೊಂಡ
గ్రామ ಸಭೆಯಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ, ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಮಾಡ್ತೀವಿ. ನೀವು ಏನ್ ಸಮಸ್ಯೆ ಹೇಳಿದ್ರು ಅದನ್ನೆಲ್ಲ ಮಾಡ್ತೀವಿ.
ಪಾಸ್ಬುಕ್ ಜರ ಇದಂತ ಎತ್ಕೊನೆ
ಸರ್ವೆ చేస్తాం, ఫస్ట్ సర్వే చేస్తాం, చేసి దానికి ఏం కావాలో వ్యవస్థ
ಈ ಒಂದು ವಾದ ವಿವಾದದ ನಂತರ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದಿನ್ನೂರು ರಾಜುರವರು, ಇದು ಮೊದಲನೇ ಸಭೆಯಾಗಿದ್ದು ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಕಂಡುಕೊಳ್ತೇವೆ ಮತ್ತು ಈ ಒಂದು ಕರ್ಪೂರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳ ಸ್ಮಶಾನಗಳನ್ನು ಕೂಡ ಅಭಿವೃದ್ಧಿಪಡಿಸುವಂಥದ್ದು ಮತ್ತು ಎಲ್ಲೆಲ್ಲಿ ಒತ್ತುವರಿ ಆಗಿದೆಯೋ ಅದರೆಲ್ಲವನ್ನು ಕೂಡ ತೆರವುಗೊಳಿಸಿದ್ದೇವೆ. ಈಗಾಗಲೇ ಬಿದರಳ್ಳಿ ಸ್ಮಶಾನದ ಸಮಸ್ಯೆಯನ್ನು ಬಗೆಹರಿಸಿ ಅದಕ್ಕೆ ರಸ್ತೆಯನ್ನು ಕೂಡ ತೆರವುಗೊಳಿಸಿದ್ದೇವೆ ಎನ್ನುವ ಮಾತುಗಳನ್ನು ಕೂಡ ತಿಳಿಸಿದ್ದು ಹೀಗೆ.
ಕೆಲವರು ಕೆಲಸ ಆಗಿದ್ರೂ ಕೂಡ ನಮ್ಗೆ ಇನ್ನೂ ಜಾಸ್ತಿ ಕೆಲಸ ಆಗಲಿಲ್ಲ ಅಂತಾರೆ, ನೀರಿದ್ರೂ ಕೂಡ ನಮ್ಗೆ ಇನ್ನೊಂದು ನಲ್ಲಿ ಹಾಕಿ ಅಂತಾರೆ. ಇದು ಇದ್ದಿದ್ದೆ, ಗ್ರಾಮಗಳಲ್ಲಿ ಸಮಸ್ಯೆಗಳು ಇದ್ದಿದ್ದೆ. ಇನ್ನೂ ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರೂ ಕೂಡ ಕಂಪ್ಲೇಂಟ್ಗಳು ಜಾಸ್ತಿ ಆಗ್ತವೆ. ನಾವು ಎಲ್ಲ ಮಾಡಬೇಕು, ಮಾಡ್ತೀವಿ ಅಂತ ಆಶ್ವಾಸನೆ ಕೊಡ್ಬೋದು ಅಷ್ಟೇ, ಮಾಡೋಕ್ಕಾಗಲ್ಲ. ಪಂಚಾಯಿತಿಯಲ್ಲಿ ಎಷ್ಟು ಮಾಡಬೇಕು ಅಷ್ಟೇ ಮಾಡೋಕ್ಕಾಗೋದು. ನಮಗೆ ಪಂಚಾಯಿತಿನೂ ವರಮಾನನೂ ಕಮ್ಮಿ ಇದೆ. ನಮ್ಮ ಪಂಚಾಯಿತಿಯಲ್ಲಿ ಯಾವುದು ಟ್ಯಾಕ್ಸು ಬರೋಂಥ ದಾರಿಗಳು ಮೂಲಗಳು ಕಮ್ಮಿ ಇದೆ. ಕೆಲವು ಕಾಲೇಜಿ ಅಲ್ಲಿ ಬರೋಂಥ ದಾರಿ ಇತ್ತು ಒಂದಷ್ಟು, ಅದು ಅವರು ನಾವು ಟ್ಯಾಕ್ಸ್ ಕಟ್ಟಲ್ಲ ಅಂತೇಳಿ ಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ, ಅದು ಕಟ್ಟಾಗಿದೆ. ಒತ್ತುವರಿಗಳು ಮಾಡ್ಕೊಂಡಿದ್ರು, ಸರ್ವೆಗೆ ಹಾಕಿ ಸರ್ವೆಯವ್ರನ್ನ ಕರ್ಕೊಂಡೋಗಿ ನಿಂತ್ಕೊಂಡು ನಾವೇ ಖುದ್ದಾಗಿ ಆ ಸರ್ವೆ ಮಾಡಿಸಿ ದಾರಿ ಬಿಡಿಸಿ ಸುಮಾರು 2 ಕಿಲೋಮೀಟ್ರ್ ಆದಷ್ಟು ದಾರಿನ ನಾವು ಬಿಡಿಸಿ ಈಗ ರಸ್ತೆನೂ ಮಾಡಿದ್ವಿ. ಬಿರಿಗೇರಿಯಲ್ಲೂ ಸಮಸ್ಯೆ ಸ್ವಚ್ಛತೆ ಮಾಡಿದ್ವಿ.
ಆಲ್ದನಹಳ್ಳಿ ಗ್ರಾಮ, ಕರ್ಪೂರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆಲ್ದನಹಳ್ಳಿ ಗ್ರಾಮದಲ್ಲಿ ಒಂದು ವಾರ್ಡ್ ಸಭೆಯನ್ನು ಮೊಟ್ಟ ಮೊದಲಿಗೆ ಆಯೋಜನೆ ಮಾಡಿದ್ವಿ. ಈ ವಾರ್ಡ್ ಸಭೆಯಲ್ಲಿ ನಮ್ಮ ಎಲ್ಲ ಗ್ರಾಮಸ್ಥರು ಆಗಮಿಸಿ ಅವರ ಕುಂದು ಕೊರತೆ ಹಾಗೂ ಏನು ಸಮಸ್ಯೆ ಇದೆ ಅದರ ಬಗ್ಗೆ ಒಂದು ಸಮಸ್ಯೆಯ ಬಗ್ಗೆ ಒಂದು ಮನವರಿಕೆಯನ್ನು ಮಾಡ್ಕೊಳ್ತಾ ಮುಂದಿನ ಗ್ರಾಮ ಸಭೆಯಲ್ಲಿ ಅದನ್ನ ಅನುಮೋದನೆ ಮಾಡುವ ಮುಖಾಂತರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತು ಒಂದು ವಾರ್ಡ್ ಸಭೆ ಆಯೋಜನೆ ಮಾಡಿದ್ವಿ.
ಒಟ್ಟಿನಲ್ಲಿ ಗ್ರಾಮಗಳಲ್ಲಿಯೇ ಗ್ರಾಮ ಸಭೆಗಳು ನಡೆದಾಗ ಆ ಎಲ್ಲ ಸಮಸ್ಯೆಗಳು ಕೂಡ ಅಧಿಕಾರಿಗಳ ಮತ್ತು ಪ್ರತಿನಿಧಿಗಳ ಗಮನಕ್ಕೆ ಬರುತ್ತೆ ಮತ್ತು ಸಮಸ್ಯೆಗಳು ಕೂಡ ಇತ್ಯರ್ಥ ಆಗೋದ್ರಲ್ಲಿ ಎರಡು ಮಾತಿಲ್ಲ.